ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನಿವತ್ತು ಯಾವ ಒಂದು ವಸ್ತುಗಳನ್ನು ನಾವು ಬೇರೆಯವರಿಗೆ ಕೊಡೋದ್ರಿಂದ ನಮಗೆ ಒಂದು ದಾರಿದ್ರ್ಯ ಬರುತ್ತೆ, ಹಾಗೆ ಕಷ್ಟ ಬರುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ನಮಗೆ ಗೊತ್ತಿದ್ದು ಅಥವಾ ಗೊತ್ತಿಲ್ಲದ ನಾವು ಕೆಲವು ವಸ್ತುಗಳನ್ನು ಸಹಾಯ ರೂಪದಲ್ಲಿ ಆಗಿರ್ಬೋದು ಅಥವಾ ಗಿಫ್ಟ್ ಅಂತ ಕೊಡ್ತಾ ಇರ್ತೀವಿ. ಅಂಥ ಒಂದು ವಸ್ತುಗಳೇ ನಮಗೆ ದಾರಿದ್ರ್ಯ ಬರಲಿಕ್ಕೆ ಕಾರಣ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಯಾವ ಒಂದು ವಸ್ತುಗಳನ್ನು ನಾವು ಇತರರಿಗೆ ಕೊಡಲೇಬಾರ್ದು ಅಂತ ನೋಡೋದಾದರೆ, ಮೊದಲನೇದಾಗಿ ವಾಲ್ ಕ್ಲಾಕ್ ಅಥವಾ ವಾಚ್ ಕೂಡ ಆಗಿರ್ಬೋದು. ಈ ಒಂದು ವಸ್ತುಗಳನ್ನು ನಾವು ಮನೆಯಲ್ಲಿ ಬಳಕೆ ಮಾಡಿರೋದಾಗಿರ್ಬೋದು ಅಥವಾ ನಾವು ವಾಚನ್ನು ಬಳಸಿರ್ತೀವಿ, ಅಂಥ ವಾಚ್ಗಳನ್ನು ಬೇರೆಯವರಿಗೆ ಕೊಡೋದಾಗಿರ್ಬೋದು ಅಥವಾ ನಮ್ಗೆ ಯಾರೋ ಗಿಫ್ಟಾಗಿ ವಾಲ್ ಕ್ಲಾಕನ್ನು ಕೊಟ್ಟಿರ್ತಾರೆ, ಅಂತಹ ಒಂದು ಗಡಿಯಾರವನ್ನು ನಾವು ಇತರರಿಗೆ ಕೊಡೋದ್ರಿಂದ ಆ ಒಂದು ಸಮಯದಲ್ಲಿ ನಮಗಿದ್ದಂಥ ಲಕ್ ಆಗಿರ್ಬೋದು, ಒಂದು ಒಳ್ಳೆಯ ಸಮಯ ಕೂಡ ಏನಾಗುತ್ತೆ ಅವರಿಗೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವುದೇ ಒಂದು ಕಾರಣಕ್ಕೂ ನಾವು ಹಾಕಿದಂತಹ ವಾಚ್ಗಳನ್ನಾಗಿರ್ಬೋದು ಅಥವಾ ಮನೆಗೆ ಬಂದಂಥ ಗಿಫ್ಟ್ ರೂಪದಲ್ಲಿ ಇರುವಂಥ ಗಡಿಯಾರವನ್ನು ಕೂಡ ನಾವು ಇತರರಿಗೆ ಕೊಡೋದ್ರಿಂದ ನಮಗೆ ನೆಗೆಟಿವಿಟಿ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ಇಂಥ ಒಂದು ತಪ್ಪನ್ನು ಮಾಡಬೇಡಿ. ಹಾಗೆ ಕೊಡಬೇಕಂತಿದ್ರೆ ಹೊಸದಾಗಿ ತೆಗೆದುಕೊಂಡು ಬಂದು ಖುಷಿಯಿಂದ ಕೊಟ್ಟರೆ ಬಹಳನೇ ಒಳ್ಳೆಯದು. ಆದರೆ ನಮ್ಮ ಮನೆಯಲ್ಲಿರುವಂಥದ್ದು ನಮಗೆ ಗಿಫ್ಟ್ ಬಂದಿರೋದನ್ನು ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಇನ್ನು ಅದೇ ರೀತಿಯಾಗಿ ನಾವು ಯಾವುದೇ ಒಂದು ದೇ ಯಾವುದೇ ರೀತಿಯ ದೇವರ ವಿಗ್ರಹಗಳನ್ನು ಕೂಡ ನಾವು ಇತರರಿಗೆ ಕಾಣಿಕೆಯಾಗಿ ನಾವು ಕೊಡ್ತಾ ಇರ್ತೀವಿ. ಇದು ಕೂಡ ನಮ್ಮ ಒಂದು ಪಾಸಿಟಿವ್ ಎನರ್ಜಿಯನ್ನು ಕಳೆದುಕೊಳ್ಳೋದಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಯಾವುದೇ ರೀತಿಯ ವಿಗ್ರಹಗಳನ್ನು ನಾವು ಇತರರಿಗೆ ಕಾಣಿಕೆಯ ರೂಪದಲ್ಲಿ ಕೊಡಲೇಬಾರ್ದು. ಇನ್ನು ಅದೇ ರೀತಿಯಾಗಿ ನಾವು ಊಟ ಮಾಡಿ ಉಳಿದಂತಹ ಒಂದು ನಮ್ಮ ತಟ್ಟೆಯಲ್ಲಿ ಉಳಿದಂಥ ಆಹಾರವನ್ನು ಕೂಡ ನಾವು ಇತರರಿಗೆ ಅಂದರೆ ಪ್ರಾಣಿಗಳಿಗೆ ಆಗಿರ್ಬೋದು ಅಥವಾ ಯಾರೋ ಭಿಕ್ಷುಕರೇ ಬಂದಾರೆ ಅಂತಂದು ನಮ್ಮ ಒಂದು ತಟ್ಟೆಯಲ್ಲಿರುವಂಥ ಆಹಾರವನ್ನು, ಉಳಿದಂಥ ಆಹಾರವನ್ನು ಅಪ್ಪಿತಪ್ಪಿ ಯಾರಿಗೂ ಕೊಡಬಾರ್ದು. ಇದು ಕೂಡ ನಮಗೆ ಒಂದು ಆರೋಗ್ಯಕ್ಕೆ ಹಾನಿ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವುದೇ ಒಂದು ಆಹಾರವನ್ನು ನಾವು ಕೊಡಬೇಕಂತಂದರೆ ಎಂಜಲು ಮಾಡದೇ ಇರುವಂಥ ಆಹಾರವನ್ನು ಭಿಕ್ಷುಕರಿಗೆ ಆಗಿರ್ಬೋದು, ಯಾವುದೇ ಒಂದು ಪ್ರಾಣಿಗಳಿಗೆ ಕೊಡುವುದು ಬಹಳನೇ ಉತ್ತಮ. ಆದರೆ ಯಾವುದೇ ಕಾರಣಕ್ಕೂ ಊಟ ಮಾಡಿ ಉಳಿದಂತಹ ಎಂಜಲು ಆಹಾರವನ್ನು ಯಾರಿಗೆ ಕೂಡ ಕೊಡಲೇಬಾರ್ದು. ಇನ್ನು ಅದೇ ರೀತಿಯಾಗಿ ಮನೆಯಲ್ಲಿರುವಂತಹ ಮಕ್ಕಳ ಒಂದು ಬಟ್ಟೆಗಳನ್ನು ಕೂಡ ನಾವು ಇತರರಿಗೆ ಅಥವಾ ಭಿಕ್ಷುಕರಿಗಾಗಿರ್ಬೋದು ಅಥವಾ ಬಡವರಿಗಾಗಿರ್ಬೋದು ದಾನವಾಗಿ ಕೊಡಬಾರ್ದು. ಆ ಒಂದು ದಾನವನ್ನು ಕೊಡೋದಕ್ಕೂ ಕೆಲವು ನಿಯಮಗಳು ಇನ್ನು ಇದ್ದಾವೆ. ಆ ನಿಯಮಗಳನ್ನು ಅನುಸರಿಸಿ ಕೊಡಬೇಕು. ಆದರೆ ಯಾವುದೇ ಕಾರಣಕ್ಕೂ ಮಕ್ಕಳ ಬಟ್ಟೆಗಳನ್ನು ಯಾರಿಗಂದರೆ ಹಾಗೆ ಕೊಡೋದು ಕೂಡ ಆ ಒಂದು ಮಕ್ಕಳ ಒಂದು ಆಯುಷ್ಯ ಅಭಿವೃದ್ಧಿಗೆ ಅಡೆತಡೆ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಒಂದು ತಪ್ಪುಗಳನ್ನು ಮಾಡಬೇಡಿ. ಇನ್ನು ಅದೇ ರೀತಿಯಾಗಿ ನಾವು ಮನೆಯಲ್ಲಿ ಬಳಕೆ ಮಾಡುವಂತಹ ಬಾಚಣಿಕೆಯನ್ನು ಕೂಡ ನಾವು ಇತರರಿಗೆ ಬಾಚ್ಕೊಳ್ಳೋದಕ್ಕೆ ಕೊಡಬಾರ್ದು. ಬಾಚಣಿಕೆ ಅಂದ್ರೇನು ಒಂದು ಲಕ್ಷ್ಮಿಯ ಒಂದು ಸ್ವರೂಪ ಆಗಿರುತ್ತೆ. ಹಾಗಾಗಿ ಅದನ್ನು ಕೂಡ ನಾವು ಇತರರಿಗೆ ಕೊಡೋದ್ರಿಂದ ನಮ್ಮ ಒಂದು ಧನಾತ್ಮಕ ಶಕ್ತಿಯನ್ನು ಅಥವಾ ನಮ್ಮ ಒಂದು ಅದೃಷ್ಟದ ಒಂದು ಸಮಯವನ್ನು ಕೂಡ ಇತರರಿಗೆ ಕೊಟ್ಟ ಹಾಗೆ ಆಗುತ್ತೆ. ಹಾಗೆ ಆ ಒಂದು ಬಾಚಣಿಕೆಯನ್ನು ಕೂಡ ಯಾವಾಗಲೂ ಶುದ್ಧವಾಗಿ ಕ್ಲೀನಾಗಿ ಇಟ್ಕೊಳ್ಳೋದು ಬಹಳನೇ ಉತ್ತಮ. ಇನ್ನು ಅದೇ ರೀತಿಯಾಗಿ ನಾವು ಯಾವುದೇ ರೀತಿಯ ಚಪ್ಪಲಿಗಳನ್ನಾಗಿರ್ಬೋದು, ಶೂಗಳನ್ನು ಆಗಿರ್ಬೋದು ಕೂಡ ಇತರರಿಗೆ ಕಾಣಿಕೆಯಾಗಲಿ ಗಿಫ್ಟ್ ಆಗಲಿ ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಇವು ಕೂಡ ನಮಗೆ ಕೊಡೋದ್ರಿಂದ ಒಂದು ದಾರಿದ್ರ್ಯ ಉಂಟಾಗೋದಕ್ಕೆ, ದಾರಿದ್ರ್ಯ ಬರೋದಕ್ಕೆ ಮುಖ್ಯ ಕಾರಣ ಆಗುತ್ತೆ ಅಂತಲೇ ಹೇಳ್ಬೋದು. ಶೂ ಅಥವಾ ಚಪ್ಪಲಿ ಅಂತಂದರೆ ಏನು ಒಂದು ಶನಿಯ ಒಂದು ಸ್ವರೂಪ ಅಂತ ಹೇಳ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇವುಗಳನ್ನು ಕೂಡ ಇತರರಿಗೆ ಕೊಡಬಾರ್ದು. ಇನ್ನು ಅದೇ ರೀತಿಯಾಗಿ ಪೊರಕೆಗಳನ್ನು ಕೂಡ ನಾವು ಯಾರಿಗೇ ಆಗಲಿ ಕೊಡಬಾರ್ದು. ಇದು ಕೂಡ ಒಂದು ಲಕ್ಷ್ಮಿಯ ಒಂದು ಸಂಕೇತ ಆಗಿರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ಮನೆಯಲ್ಲಿ ಬಳಕೆ ಮಾಡಿದಂಥ ಒಂದು ಪೊರಕೆಗಳನ್ನು ಕೂಡ ಯಾರಿಗೂ ಕೊಡಬಾರ್ದು. ಹಾಗೆ ಯಾವುದೇ ಕಾರಣಕ್ಕೂ ಉಪ್ಪನ್ನು ಕೂಡ ನಾವು ಇತರರಿಗೆ ಕೊಡಲೂಬಾರ್ದು, ಹಾಗೆ ಇತರರ ಒಂದು ಕಡೆಯಿಂದ ತೆಗೆದುಕೊಳ್ಳಲೂಬಾರ್ದು. ಅದು ಒಂದು ಋಣದ ಒಂದು ಸಂಕೇತ ಆಗಿರುತ್ತೆ. ಹಾಗಾಗಿ ಉಪ್ಪನ್ನು ಎಲ್ಲಂದರಲ್ಲಿ ಚೆಲ್ಲೋದಾಗಿರ್ಬೋದು, ಈ ರೀತಿಯ ಒಂದು ತಪ್ಪುಗಳನ್ನು ಮಾಡೋದ್ರಿಂದ ಲಕ್ಷ್ಮಿ ಒಂದು ಕೆಟ್ಟ ಕೋಪಕ್ಕೆ ಕಾರಣ ಆಗುತ್ತೆ. ಅದು ನಮಗೆ ನೆಗೆಟಿವಿಟಿಯನ್ನು ಜಾಸ್ತಿ ಮಾಡಲಿಕ್ಕೆ ಕಾರಣ ಆಗುತ್ತೆ. ಹಾಗಾಗಿ ಉಪ್ಪನ್ನು ಕೊಡೋದಾಗಲಿ ಅಥವಾ ಯಾರಿಂದಲೂ ಕೂಡ ಎಣ್ಣೆ ಫ್ರೀಯಾಗಿ ಇಸ್ಕೊಳ್ಳುವಂತಹ ಒಂದು ತಪ್ಪನ್ನು ಮಾಡಬಾರ್ದು. ಈ ರೀತಿಯಾಗಿ ಎಲ್ಲ ವಸ್ತುಗಳನ್ನು ನಾವು ಯಾವುದೇ ಒಂದು ಕಾರಣಕ್ಕೂ ಇತರರಿಗೂ ಒಂದಿಗೆ ಹಂಚಿಕೊಳ್ಬೇಡಿ ಅಂತಲೇ ಹೇಳ್ತೀನಿ. So thank you for watching this video.